Hi friends, welcome to R D S Media Work. Bigg Boss Kannada season ಹನ್ನೆರಡರ ರಿಯಾಲಿಟಿ ಶೋನಲ್ಲಿ ಮೊದಲ ಫಿನಾಲೆಗೆ ಈಗಾಗಲೇ ದಿನಗಣನೆ ಶುರು ಆಗೋಗಿದೆ. ಮಿಡ್ ಸೀಸನ್ ಫಿನಾಲೆಯ ದಿನಾಂಕ ಹಾಗೂ ಪ್ರಸಾರದ ಸಮಯದ ಬಗ್ಗೆ ಈಗಾಗಲೇ ಮಾಹಿತಿಯನ್ನು ಕೂಡ ಕೊಡಲಾಗಿದೆ. ಹಲವರು ಎಲಿಮಿನೇಟ್ ಆಗಲಿದ್ದಾರೆ. ಮೂರನೇ ವಾರದ ಫಿನಾಲೆಯಲ್ಲಿ ಗೆದ್ದವರಿಗೆ ಬಹುಮಾನ ಕೂಡ ಸಿಗಲಿದೆ. ಈ ಬಾರಿಯ ಸೀಸನ್ ಹನ್ನೆರಡರ ಥೀಮ್ ಬಂದು ಎಕ್ಸ್ಪೆಕ್ಟೆಡ್ ಎಕ್ಸ್ಪೆಕ್ಟ್ the unexpected ಅಂತ ಹೇಳಿ. ಸೊ ಈ ಬಾರಿ ಯಾವುದನ್ನ ನಿರೀಕ್ಷೆ ಮಾಡ್ತಾರೋ ಅದು ಆಗೋದಿಲ್ಲ, ಯಾವುದನ್ನ ನಿರೀಕ್ಷೆ ಮಾಡಿರಲ್ವೋ ಅದೇ ನಡೆಯುತ್ತೆ ಅನ್ನುವಂತಹ ಥೀಮಲ್ಲಿ ಬಂದಿರುವಂತಹ ಬಿಗ್ ಬಾಸ್ ಸೀಸನ್ ಹನ್ನೆರಡು ಹಲವಾರು ಟ್ವಿಸ್ಟ್ಗಳನ್ನ ಕೊಡ್ತಾ ಇದೆ. ಸೊ ಇಷ್ಟು ವರ್ಷಗಳ ಕಾಲ ಬಿಗ್ ಬಾಸ್ ಶೋನಲ್ಲಿ ಒಂದೇ ಒಂದು ಫಿನಾಲೆ ಇರ್ತಾ ಇತ್ತು. ಆದರೆ Bigg Boss Kannada ಸೀಸನ್ ಹನ್ನೆರಡರ ಶೋನಲ್ಲಿ ಎರಡು ಫಿನಾಲೆಗಳನ್ನ ಮಾಡಲಾಗ್ತಾ ಇದೆ. ಮೂರನೇ ವಾರದಲ್ಲಿ ಮೊದಲ ಫಿನಾಲೆ ಬರುತ್ತೆ ಅಂತ ಹೇಳಿ ಕಿಚ್ಚ ಸುದೀಪ್ ಅವರು ತಿಳಿಸಿದ್ರು. ಅದರ ಬಗ್ಗೆ ಕಲರ್ಸ್ ಕನ್ನಡ ವಾಹಿನಿ ಕೂಡ ಇದೀಗ ವಿವರಗಳನ್ನ ಕೊಟ್ಟಿದೆ. ಸೊ ಇದನ್ನ ಮಿಡ್ ಸೀಸನ್ ಫಿನಾಲೆ ಅಂತ ಹೇಳಿ ಕರೆಯಲಾಗ್ತಾ ಇದೆ. ಅಕ್ಟೋಬರ್ ಹದಿನೆಂಟು ಮತ್ತೆ ಹತ್ತೊಂಬತ್ತರಂದು ಮೊದಲ ಫಿನಾಲೆ ನಡೆಯಲಿದೆ. ಪ್ರಸಾರದ ಸಮಯ ಬಗ್ಗೆ ಈ ವಿಡಿಯೋದಲ್ಲಿ ಫುಲ್ ಕಂಪ್ಲೀಟ್ ಆಗಿ ನಿಮಗೆ ಡೀಟೇಲ್ಸ್ ಅನ್ನ ಕೊಟ್ಟಿದ್ದೀವಿ, ಹೇಳ್ತಾ ಇದ್ದೀವಿ. ಸೊ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಸೊ ಪ್ರತಿ ವರ್ಷದ ಫಿನಾಲೆ ರೀತಿಯಲ್ಲೇ ಮಿಡ್ ಸೀಸನ್ ಫಿನಾಲೆ ಕೂಡ ನಡೀತಾ ಇದೆ. ಅಕ್ಟೋಬರ್ ಹದಿನೆಂಟು ಮತ್ತು ಹತ್ತೊಂಬತ್ತರಂದು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ರಾತ್ರಿ ಎಂಟು ಗಂಟೆಯಿಂದ ಹನ್ನೊಂದು ಗಂಟೆಯವರೆಗೆ ಮಿಡ್ ವೀಕ್ ಫಿನಾಲೆ ಪ್ರಸಾರ ಆಗ್ತಾ ಇದೆ. ಈ ಸಂಚಿಕೆಗಳಲ್ಲಿ ಹಲವು ತಿರುವುಗಳು ಕೂಡ ಎದುರಾಗ್ತಾ ಇದೆ. ಯಾಕಂದ್ರೆ ಏನೆಲ್ಲ ಇದೆ, ಏನೆಲ್ಲ ಇರ್ತಾ ಇದೆ, ಏನೆಲ್ಲ ನಡೆಯುತ್ತೆ ಅನ್ನೋದ್ರ ಬಗ್ಗೆ ವೀಕ್ಷಕರು ಕೂಡ ಸಾಕಷ್ಟು ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಸೊ ಎಕ್ಸ್ಪೆಕ್ಟ್ the unexpected ಎಂಬುದು Bigg Boss Kannada ಸೀಸನ್ ಹನ್ನೆರಡರ ಶೋನ ಒಂದು ಥೀಮ್ ಆಗಿದೆ. ಸೊ ಆ ಕಾರಣದಿಂದನೇ ಹಲವು ರೋಚಕತೆಗಳಿಂದ ಈ ಒಂದು ಸೀಸನ್ ಇರ್ತಾ ಇದೆ. ಮಿಡ್ ವೀಕ್ ಫಿನಾಲೆಯಲ್ಲಿ ಸಾಕಷ್ಟು ಅನಿರೀಕ್ಷಿತ ಸಂಗತಿಗಳು ಕೂಡ ಎದುರಾಗ್ತಾ ಇದೆ. ಸ್ಪರ್ಧಿಗಳಿಗೆ, ವೀಕ್ಷಕರಿಗೆ ಹಾಗೂ ಕಿಚ್ಚ ಸುದೀಪ್ ಅವರಿಗೆ ಕೂಡ ಈ ಮಿಡ್ ಸೀಸನ್ ಫಿನಾಲೆ ಅನ್ನೋದು ಒಂದು ಹೊಸ ವಿಷಯ. ಹಾಗಾಗಿ ಇದ್ರ ಬಗ್ಗೆ ಕ್ಯೂರಿಯಾಸಿಟಿ ಜಾಸ್ತಿ ಇದೆ. ಸೊ ಮೂರನೇ ವಾರಕ್ಕೆ ಮಿಡ್ ಫಿನಾಲೆ ನಡೀತಾ ಇದ್ದು, ಈ ಫಿನಾಲೆಯಲ್ಲಿ ಭಾರಿ ಎಲಿಮಿನೇಷನ್ ಕೂಡ ನಡೆಯುತ್ತೆ ಅಂತ ಹೇಳಲಾಗ್ತಾ ಇದೆ. ಅಷ್ಟೇ ಅಲ್ಲ, ಈ ಒಂದು ಹೊಸ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನ ಕೊಡ್ತಾ ಇದ್ದಾರಂತೆ. ಸೊ ಹೊಸ ಸ್ಪರ್ಧಿಗಳ ಆಗಮನದಿಂದ ಬಿಗ್ ಬಾಸ್ ಆಟಕ್ಕೆ ಹೊಸ ಉತ್ಸಾಹ, ಹುಮ್ಮಸ್ಸು ಮತ್ತೆ ತಿರುವು ಕೂಡ ಸಿಗ್ತಾ ಇದೆ. ಬರುವಂತಹ ಸ್ಪರ್ಧಿಗಳು, ಈ ಹೊಸ ಹೊಸ ಸ್ಪರ್ಧಿಗಳು ಯಾರಿರ್ಬೋದು ಅನ್ನೋದನ್ನ ನೋಡೋದಕ್ಕೂ ಕೂಡ ಸಾಕಷ್ಟು ಕುತೂಹಲದಿಂದ ವೀಕ್ಷಕರು ಕಾಯ್ತಾ ಇದ್ದಾರೆ. ಸೊ ಕೊನೆಯ ಫಿನಾಲೆ ರೀತಿಯೇ ಈ ಮಿಡ್ ಸೀಸನ್ ಫಿನಾಲೆಯಲ್ಲಿ ಕೂಡ ವಿನ್ನರ್ ಯಾರು ಅನ್ನೋದನ್ನ ಘೋಷಿಸಲಾಗುತ್ತೆ. ಗೆದ್ದವರಿಗೆ ಬಹುಮಾನವನ್ನು ಕೂಡ ಕೊಡಲಾಗುತ್ತೆ. ಈ ಸಂಚಿಕೆಗಳಲ್ಲಿ ಡ್ಯಾನ್ಸ್ ಇರ್ಬೋದು ಅಥವಾ ಕೆಲವೊಂದು ಹಾಸ್ಯಭರಿತ ಮಾತುಕತೆಗಳಿರ್ಬೋದು, ಎಲ್ಲನೂ ಕೂಡ ಇರ್ತಾ ಇದೆ. ಸೊ ಕೆಲವು ಸೆಲೆಬ್ರಿಟಿಗಳು ಕೂಡ ಈ ಬಿಗ್ ಬಾಸ್ ಮನೆಗೆ ಬರಲಿದ್ದಾರೆ ಅಂತ ಹೇಳಲಾಗ್ತಿದೆ. ಸೊ ಈ ಎಲ್ಲದರ ಮಿಡ್ ಸೀಸನ್ ಫಿನಾಲೆಯಲ್ಲಿ ಭರ್ಜರಿ ಮನರಂಜನೆ ಇರಲಿದೆ. ಆರು ಗಂಟೆಗಳ ಕಾಲ ಈ ಮಿಡ್ ಸೀಸನ್ ಫಿನಾಲೆ ನಡೀತಾ ಇದೆ.
ಸೊ ಬಿಗ್ ಬಾಸ್ ಫ್ಯಾನ್ಸ್ ಕೂಡ ಸಾಕಷ್ಟು ಕುತೂಹಲದಿಂದ ಕಾಯ್ತಾ ಇದ್ದಾರೆ, ಏನಾಗುತ್ತೆ ಇದರಲ್ಲಿ, ಈ ಫಿನಾಲೆನಲ್ಲಿ ಏನೆಲ್ಲ ಆಗುತ್ತೆ, ಏನೆಲ್ಲ ಹೋಗುತ್ತೆ ಅಂತ. ಸೊ ಇದಕ್ಕೆ ಜಾಸ್ತಿ ದಿನ ವೇಟ್ ಮಾಡೋಷ್ಟಿಲ್ಲ, ಜಸ್ಟ್ ಒಂದು ನಾಲ್ಕು ದಿನ ವೇಟ್ ಮಾಡಿದ್ರೆ ಸಾಕು, ಎಲ್ಲವೂ ಕೂಡ ತೆರೆ ಮೇಲೆ ಬರ್ತಾ ಇದೆ. ಸೊ ಏನಾಗುತ್ತೆ ಅನ್ನೋದನ್ನ ಕೂಡ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಪ್ರಸಾರ ಆಗತ್ತೆ. ಕಲರ್ಸ್ ಕನ್ನಡದಲ್ಲಿ ಬರೆದಂತಹ ಈ ಒಂದು ಶೋ ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಾ ಇದ್ದೀರಾ. ಸೊ ದಿನಗಣನೆ ಸ್ಟಾರ್ಟ್ ಆಗಿದೆ, don't miss. ಏನಾಗುತ್ತೆ ಅಂತ ಒಂದು ಪ್ರತಿಯೊಂದು ವಿಡಿಯೋ ಅಪ್ಡೇಟ್ಸ್ ಕೂಡ ನಿಮ್ಮ ಆರ್ ಡಿ ಎಸ್ ಮೀಡಿಯಾದಲ್ಲಿ ಸಿಗ್ತಾ ಹೋಗುತ್ತೆ. ಇದುವರೆಗೂ ಕೂಡ ನೀವು ನಮ್ಮ ಆರ್ ಡಿ ಎಸ್ ಮೀಡಿಯಾ ವರ್ಕ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ ಹೆಚ್ಚಿನ ವಿಡಿಯೋ ಅಪ್ಡೇಟ್ಸ್ಗಾಗಿ.